ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಯಾವ ಸಿನಿಮಾದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಭಾಳಷ್ಟು ದಿನಗಳಾಯಿತು ಸಿನಿಮಾ ನೋಡಿ ಮತ್ತು ಸಿನಿಮಾದ ಬಗ್ಗೆ ಮಾತಾಡಿ. ಆದರೆ ನಿನ್ನೆ ನಾನು ನೋಡಿದ ಆ ಸಿನಿಮಾ ನನಗೆ ರಾತ್ರಿ ಪೂರ್ತಿ ಮನಸ್ಸಲ್ಲಿ ಹಾಗೆ ಬರ್ತಾನೆ ಇತ್ತು. ಬೆಳಗ್ಗೆ ಆದಮೇಲೂ ಕೂಡ ನಂಗೆ ಆ ಸಿನಿಮಾದ ಒಂದಷ್ಟು ವಿಜುವಲ್ಗಳು ನೆನಪು ಬರ್ತಾಯಿತ್ತು. ಯೂಶ್ವಲಿ ಆ ಥರ ಸಿನಿಮಾಗಳು ತುಂಬ ಕಡಿಮೆ ನಿಮಗೆ ಮತ್ತೆ ಮತ್ತೆ ನೆನಪಿಗೆ ಬರುವಂಥದ್ದು. ಸೊ ಹೀಗಾಗಿ ಆ ಒಂದು ಅನುಭವ ನಿಮಗೂ ದಾಟಿಸ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಸ್, ನಾನು ಮಾತಾಡ್ತಿರೋ ಸಿನಿಮಾ ಯಾವುದು ಅಂದರೆ ಅದು ಇವತ್ತು ರಿಲೀಸ್ ಆಗಿರುವ, ನಿನ್ನೆನೇ ಪೇಯ್ಡ್ ಪ್ರೀಮಿಯರ್ ಇದ್ದಂಥ ಸಿನಿಮಾ, ಚಂದ್ರಜಿತ್ ಬೆಳ್ಳಿಯಪ್ಪ ನಿರ್ದೇಶನದ, ರಕ್ಷಿತ್ ಶೆಟ್ಟಿ ಅವರ ನಿರ್ಮಾಣದ, ವಿಹಾನ್, ಅಂಕಿತಾ ಅಮರ್ ಮತ್ತು ಮಯೂರಿ ಮುಂತಾದವರು ನಟಿಸಿರುವಂಥ ಇಬ್ಬನಿ ತಬ್ಬಿದ ಇಳೆಯಲಿ. ನೀವು ಬಹುಶಃ ಟ್ರೇಲರ್ ನೋಡಿರ್ಬೋದು, ನೋಡಿಲ್ಲ ಅಂದರೆ ಲಿಂಕ್ ಇದೆ ನೋಡಿ ಡಿಸ್ಕ್ರಿಪ್ಷನಲ್ಲಿ. ಬಟ್ ನನಗೆ ಭಾಳ ಇಷ್ಟ ಆಯ್ತು ಈ ಸಿನಿಮಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಮರ್ಶೆ ಅಂದರೆ ಹಿಂಗೆ ಹೇಳಬಾರ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಏನು ಚೆನ್ನಾಗಿ ಮಾಡಿದ್ದಾರೆ ಅಂತ ಪ್ರಶ್ನೆ ಬರುತ್ತೆ. ಹೀಗಾಗಿ ಯಾಕೆಂದರೆ ನಾವು ವಿಮರ್ಶಕರು ಅಥವಾ ವಿಮರ್ಶೆ ಮಾಡೋರು ಕೂಡ ಮನುಷ್ಯರೇ, ನಮಗೂ ಇಷ್ಟ ಆಗುತ್ತೆ ಅಷ್ಟೇ ಅನ್ನೋ ಥರನೂ ಹೇಳ್ಬೋದು. ಆದರೆ ಇಷ್ಟಪಡೋಕ್ಕೆ ಅಥವಾ ಇಷ್ಟಪಡದೇ ಇರೋಕ್ಕೆ ಕಾರಣಗಳನ್ನ ಹೇಳಬೇಕಾಗತ್ತೆ. ಸೊ ಅದನ್ನು ಹೇಳುವಂಥ ಪ್ರಯತ್ನವನ್ನು ನಾನು ಈ ವಿಡಿಯೋ ಮೂಲಕ ಮಾಡ್ತಾಯಿದ್ದೀನಿ. ಸೊ ಸಬ್ಜೆಕ್ಟ್ ಅಂತ ತಗೊಳ್ಳೋದಾದರೆ ಒಂದು ಲವ್ ಸ್ಟೋರಿ. ಓಕೆ, ಒಬ್ಬ ಹುಡುಗ ಇದ್ದಾನೆ, ಅವನು ಕ್ರಿಕೆಟರ್ ಆಗ್ಬೇಕು ಅಂದ್ಕೊಂಡಿದ್ದಾನೆ, ಅವನ ತಂದೆ ಬಿಸ್ನೆಸ್ ಮ್ಯಾನು. ಅವನಿಗೆ ಒಂದು ಹುಡುಗಿ ಅವನ ಲೈಫಲ್ಲಿ ಬಂದಿರ್ತಾಳೆ, ಅವಳನ್ನು ಮರೆಯೋಕ್ಕಾಗಲ್ಲ. ಇನ್ನೊಂದು ಹುಡುಗಿ ಬರ್ತಾಳೆ, ಅವಳನ್ನ ಬಿಡಬೇಕಾಗತ್ತೆ. ಹೀಗೆ ಒಂದಷ್ಟು ಲವ್ ಸ್ಟೋರಿ, ಒಂದು ಪ್ಯೂರ್ ಲವ್ ಸ್ಟೋರಿ ಅಂತಲೇ ಹೇಳ್ಬೋದು. ಆದರೆ ಒಂದು ಹುಡುಗನ ಲೈಫಲ್ಲಿ ಒಂದು ಹುಡುಗಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಈ ಸಿನಿಮಾದಲ್ಲೂ ಕೂಡ ಒಂದು ಹುಡುಗಿ ಅಲ್ಲ, ಇಬ್ಬರು ಹುಡುಗಿರಿದ್ದಾರೆ. ಸೊ ಒಂದು ಹುಡುಗಿ ಅವನನ್ನು ಇಷ್ಟಪಡ್ತಾಳೆ, ಆದರೆ ಈತ ಹೀರೋ ಇನ್ನೊಂದು ಹುಡುಗಿನ ಇಷ್ಟಪಟ್ಟಿದ್ದಾನೆ. ಹೀಗಾಗಿ ಇವಳನ್ನ ತಪ್ಪಿಸ್ಕೊಂಡು ಅವಳನ್ನ ಹುಡುಕೊಂಡು ಹೋಗ್ತಾನೆ. ಅವಳು ಸಿಗ್ತಾಳ, ಸಿಕ್ಕಾಗ ಏನಾಗುತ್ತೆ ಅನ್ನೋದೇ ಕಥೆ. ಸೊ ಈ ಒಂದು ಥಾಟನ್ನು ಇಟ್ಕೊಂಡು ಒಂದು ಬ್ಯೂಟಿಫುಲ್ ಆಗಿರುವಂಥ, ಒಂದು ಎನಿಗ್ಮ್ಯಾಟಿಕ್ ಆಗಿರುವಂಥ, ಒಂಥರ ಡ್ರೀಮಿ ಆಗಿರುವಂಥ, ಒಂಥರ ಬೇರೆ ಥರ ಬೇರೆ ಜಗತ್ತಲ್ಲಿ ನಡೀತಾ ಇದೆ ಅನ್ನೋ ಥರ ಸಿನಿಮಾನ ಇದೇ ಮೊದಲನೇ ಬಾರಿಗೆ ನಿರ್ದೇಶನ ಮಾಡಿರುವಂಥ ಚಂದ್ರಜಿತ್ ಅವರು ಮಾಡಿದ್ದಾರೆ. ಅದಕ್ಕೆ ರಕ್ಷಿತ್ ಶೆಟ್ಟಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಚಂದ್ರಜಿತ್ ಅವರು ತಮ್ಮ ಕೆಲಸವನ್ನು, ತಮ್ಮ ಕಥೆಯ ಕೆಲಸವನ್ನು, ನಿರ್ದೇಶನದ ಕೆಲಸವನ್ನು ತುಂಬ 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 ಚೆನ್ನಾಗಿ ಮಾಡಿದ್ದಾರೆ.
ಸೊ ಅವರಿಂದ ಬಹಳಷ್ಟು ಒಳ್ಳೆ ಸಿನಿಮಾಗಳನ್ನ ಬಹುಶಃ ಮುಂದಿನ ದಿನಗಳಲ್ಲಿ ನಿರೀಕ್ಷೆ ಮಾಡ್ಬೋದು ಅಂತ ನನಗನ್ಸುತ್ತೆ. ಈ cinema the way it starts, ಅಂದರೆ ಯಾವ ಥರ ಶುರು ಆಗುತ್ತೆ ಅನ್ನೋದು ನೋಡಿದರೆ ಸ್ವಲ್ಪ ಭಯ ಆಗುತ್ತೆ. ಇಷ್ಟೊಂದು ಚೆನ್ನಾಗಿ ಮಾಡ್ಬಿಟ್ರಲ್ಲಪ್ಪ ಫಸ್ಟ್ ಒಂದು 10 ಮಿನಿಟ್ಸಲ್ಲಿ, ಇವರು ಇನ್ನು ಮುಂದೆ ಗ್ಯಾರಂಟಿ ಏನೋ ನಮಗೆ ಡಿಸಪಾಯಿಂಟ್ ಮಾಡ್ತಾರೆ ಅಂತಲೇ ನಾನು ನೋಡೋಕ್ಕೆ ಶುರು ಮಾಡಿದೆ. ಆಮೇಲೆ ಡಿಸಪಾಯಿಂಟ್ ಮಾಡಲಿಲ್ಲ, ಆಮೇಲೆ ಡಿಸಪಾಯಿಂಟ್ ಮಾಡಲಿಲ್ಲ, ಆಮೇಲೂ ಡಿಸಪಾಯಿಂಟ್ ಮಾಡಲಿಲ್ಲ, ಆಮೇಲೂ ಡಿಸಪಾಯಿಂಟ್ ಮಾಡಿಲ್ಲ. ಕೊನೆಗೂ ವಾ, ಎಷ್ಟು ಚೆನ್ನಾಗಿ ಮಾಡಿದಾರಲ್ರಿ ಸಿನಿಮಾನ ಅನ್ನುವಷ್ಟು ಖುಷಿಯಾಗಿ ಥಿಯೇಟ್ರಿಂದ ಹೊರಗಡೆ ಬರ್ತೀವಿ. ಸೊ ಇದಕ್ಕೆ ಸಾಥ್ ಕೊಟ್ಟಂಥದ್ದು ಅಂದರೆ ಈ ಒಂದು ಒಳ್ಳೆಯ ಸ್ಟೋರಿ ಟೆಲ್ಲಿಂಗಿಗೆ ಅವರು ಸ್ಕ್ರಿಪ್ಟ್ ಮಾಡ್ಕೊಂಡಿರೋದಿರ್ಬೋದು, ಸ್ಕ್ರೀನ್ ಪ್ಲೇ ಮಾಡ್ಕೊಂಡಿರೋದಿರ್ಬೋದು, ಅದೆಲ್ಲವೂ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಆ್ಯಕ್ಟ್ರಿಗಳು ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಾಯಕ ನಟನಾಗಿ ಏನು ಕಾಣಿಸ್ಕೊಂಡಿದ್ದಾರೆ ವಿಹಾನ್ ಕೂಡ ಆ ಪಾತ್ರಕ್ಕೆ ಏನು ಬೇಕೋ ಅದನ್ನು ತುಂಬ ಚೆನ್ನಾಗಿ, ತುಂಬ ಸಹಜವಾಗಿ ನಟನೆ ಮಾಡಿದ್ದಾರೆ. ಸೊ ಅದು ನಾವು ಅಪ್ರಿಷಿಯೇಟ್ ಮಾಡಬೇಕಾಗಿರೋ ವಿಚಾರ. ಹೀರೋಯಿನ್ಗಳ ಜೊತೆಗೆ. ಮತ್ತು ಅಂಕಿತಾ ಅಮರ್ ಕೂಡ ಅದಕ್ಕೇನು ಆ ಪಾತ್ರಕ್ಕೆ ಏನು, ಯಾಕಂದರೆ ತುಂಬ ಅದು ತುಂಬ ಶ್ರಮವನ್ನು, ತುಂಬ ಕಷ್ಟವನ್ನು ಬೇಡುವಂಥ ಪಾತ್ರ ಅದು. ಅದನ್ನು ಕೂಡ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿ ಒಳ್ಳೆ ಸಿನಿಮಾ ಇದು. ವಿಹಾನ್ ಇರಬಹುದು, ಅಂಕಿತಾ ಅಮರ್ ಇರಬಹುದು, ಅಥವಾ ಇನ್ನೊಬ್ಬರು ಮಯೂರಿ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಪೋರ್ಟಿಂಗ್ ಆರ್ಟಿಸ್ಟ್ಗಳೆಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೋ ಕೆಲವೊಂದು ಕಡೆ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗಬೇಕಾಗಿತ್ತು ಅಂತ ಅನಿಸುತ್ತೆ ಬಿಟ್ಟರೆ ಎಲ್ಲೂ ಕೂಡ ನಿಮಗೆ ತುಂಬ ಸ್ಟಾರ್ಕಿಂಗ್ ಆಗಿರುವಂಥ, ತುಂಬ ಎದ್ದು ಕಾಣುವಂಥ ತಪ್ಪುಗಳು ಈ ಸಿನಿಮಾದಲ್ಲಿ ತುಂಬ ಕಡಿಮೆ. ಒಂದು ನನಗನ್ಸಿದ್ದು ಈ ಸಿನಿಮಾದಲ್ಲಿ ಹೀರೋ ಕ್ಯಾರೆಕ್ಟರೈಸೇಷನಲ್ಲಿ ಒಂದು ಅಗ್ರೆಷನ್ ಇದೆ ಈ ಹುಡುಗನ ಹತ್ರ ಅನ್ನೋದನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಬಟ್ ಅದು ಸ್ವಲ್ಪ ಸಿನಿಮ್ಯಾಟಿಕ್ ಎಫೆಕ್ಟ್ಗೋಸ್ಕರ, ಅದನ್ನು ಟ್ರೇಲರ್ಗೋಸ್ಕರ ಮಾಡಿದ್ದಾರೆ ಅಂತ ಅನ್ಸೋದು ಬಿಟ್ಟರೆ ನಿಜವಾಗ್ಲೂ ಆ ಒಂದು ವಿಹಾನ್ ಕ್ಯಾರೆಕ್ಟ್ರಲ್ಲಿ, ವಿಹಾನ್ ಅಂದರೆ ಸಿನಿಮಾದ ನಾಯಕ ನಟ ಸಿದ್ ಅಂತ ಇದ್ದಾನೆ, ಅವನ ಕ್ಯಾರೆಕ್ಟ್ರಲ್ಲಿ ಆ ಥರದ್ದು ಯಾವುದು ಕೂಡ ಕಾಣಲ್ಲ. ಯಾಕಂದರೆ ಆಮೇಲೂ ಕೂಡ ಅದು ಎಲ್ಲೂ ಕೂಡ ರಿಫ್ಲೆಕ್ಟ್ ಆಗಲ್ಲ, ತುಂಬ ಕಡಿಮೆ ರಿಫ್ಲೆಕ್ಟ್ ಆಗುತ್ತೆ. ಹೀಗಾಗಿ ಆ ಒಂದು ಪಾರ್ಟನ್ನು ಬಿಟ್ಟರೆ ಉಳಿದ ಎಲ್ಲ ಕಡೆ ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಸಿನಿಮಾನ ಕಥೆನ ಕಟ್ಕೊಟ್ಟಿದ್ದಾರೆ. ಅಂದರೆ ನಿಮ್ಮನ್ನು ನೋಡಿಸ್ಕೊಂಡು ಹೋಗುವಂಥ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇನ್ನೂ ಒಂದು ಸಣ್ಣದಾಗಿ ಇನ್ನೂ ಸ್ವಲ್ಪ ಓವರ್ ಬೋರ್ಡ್ ಆಯ್ತಾ ಇದು, ಇಷ್ಟೆಲ್ಲ ಸಾಧ್ಯನಾ ಅನ್ನೋದು ಸ್ಟೇಡಿಯಮ್ಮಲ್ಲಿ ನಡೆಯುವಂಥ ಒಂದಷ್ಟು ಒಂದು ಏನಿದೆ ಅದು ಸ್ವಲ್ಪ ಸಿನಿಮ್ಯಾಟಿಕ್ ಅನಿಸುತ್ತೆ. ಅಂದರೆ ರಿಯಲ್ ಲೈಫಲ್ಲಿ ಹಿಂಗೆಲ್ಲ ಆಗಲ್ರಿ ಅಂತ ನಾವು ಅಂತೀವಲ್ಲ, ಆ ಥರ ಇಡೀ ಸ್ಟೇಡಿಯಂ ಏನು ರಿಯಾಕ್ಟ್ ಮಾಡುತ್ತೆ ಅದು ಸ್ವಲ್ಪ ಸಿನಿಮ್ಯಾಟಿಕ್ ಅಂತ ಅನಿಸುತ್ತೆ. ಸಿನಿಮಾ ಸಿನಿಮ್ಯಾಟಿಕ್ ಆಗಿ ಇರಬೇಕು ಅನ್ನೋದು ಗೊತ್ತು, ಆದರೆ ತುಂಬ ಸಿನಿಮ್ಯಾಟಿಕ್ ಆಯಿತು ಅಂತ ಅನ್ನಿಸ್ಬಾರ್ದು ಸಿನಿಮಾ ಕೂಡ, ಅದು ರಿಯಲಿಸ್ಟಿಕ್ ಆಗಿ ಇರಬೇಕು. ಹೀಗಾಗಿ ಆ ಮಾತನ್ನು ಹೇಳಿದೆ. ಇಷ್ಟು ಬಿಟ್ಟರೆ ಈ ಸಿನಿಮಾ ಎಷ್ಟೊಂದು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅಂತಂದರೆ, ಮೊದಲನೇದಾಗಿ ಫಸ್ಟ್ ಮದುವೆ ಆಗ್ಬೇಕು ಅಂದ್ಕೊಂಡಿರೋ ಹುಡುಗಿ ಮಯೂರಿ ಏನಿದ್ದಾರೆ ಅವರು ಫಸ್ಟ್ ಫಸ್ಟ್ ನೋಡಿದಾಗ ಏನು ಅಂಥ ಇಂಪ್ರೆಸಿವ್ ಅನ್ಸಲ್ಲ, ಓಕೆ ಅಂತ ಅನಿಸುತ್ತೆ. But the way she comes back, I mean ಒಂದು ಸೀನ್ ಬರುತ್ತೆ, ಆ ಸೀನಲ್ಲಿ ಏನೋ ಒಂದು ಆದಾಗ she starts eating the food, ಊಟ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಟೈಮಲ್ಲಿ ಗೊತ್ತಾಗುತ್ತೆ ಏನು ಕೆಪಾಸಿಟಿ ಇದೆ ಈ ಆ್ಯಕ್ಟ್ರೆಸ್ದು ಅಂತ. ಅದಾದಮೇಲೆ ಅದೇ ಆ್ಯಕ್ಟ್ರೆಸ್ ಮತ್ತೆ ಸೆಕೆಂಡ್ ಹಾಫಲ್ಲಿ ಲಾಸ್ಟ್ ಪಾರ್ಟಲ್ಲಿ ಒಂದು ಸಲ ಬರ್ತಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಸ್ವಲ್ಪ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಅದರ ಫ್ರೇಮನ್ನು ಕೂಡ ನಿರ್ದೇಶಕರು ಸ್ವಲ್ಪ ಚೆನ್ನಾಗೇ ತೊಗೊಂಡಿದ್ದಾರೆ, ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಸ್ವಲ್ಪ ದುರಾಸೆಯಿಂದ ಸ್ವಲ್ಪ ಅದನ್ನು ಜಾಸ್ತಿನೇ ಇಟ್ಕೋತಾರೆ ನಿರ್ದೇಶಕರು. ಆ ಥರ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದಾರೆ ಅವರು. ಒಂದು ಎಲೆಕ್ಟ್ರಿಕ್ ಪೋಲ್ ಕಡೆ ಹೋಗಿ ವಾಪಸ್ ಬರೋ ಸೀನ್ ಇದೆಯಲ್ಲ, ಅದು ಹೇಳಿಯೂ ಹೇಳಿದಂಥ ಒಂದಷ್ಟು ವಿಚಾರಗಳನ್ನ ತುಂಬ ಚೆನ್ನಾಗಿ ಎಮೋಟ್ ಮಾಡಿದ್ದಾರೆ. ಅದು ಪ್ರೇಕ್ಷಕರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಹೀಗೆ ಈ ಸಿನಿಮಾನ ಈಗ ಒಂದು ಕಥೆ, ಒಂದು ಚಿತ್ರಕಥೆ ಮಾಡಿಕೊಂಡಾಗ ಅದನ್ನು ಬ್ಯೂಟಿಫೈ ಮಾಡೋದೇನು, ಅದನ್ನು ಚೆಂದ ಕಾಣಿಸೋದು ಒಬ್ಬ ಸಿನಿಮಾಟೋಗ್ರಫರ್ ಶ್ರೀವತ್ಸ ತುಂಬ ಚೆನ್ನಾಗಿ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. Music ಗಗನ್ ಅವರು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲವೂ ತುಂಬ ಚೆನ್ನಾಗಿದೆ. ಆದರೆ ಒಂದು ಕುಸುರಿ ಕೆಲಸ ಮಾಡಬೇಕಾಗತ್ತೆ ಪ್ರತಿಯೊಬ್ಬ ನಿರ್ದೇಶಕ. ಅದ್ರ ಗ್ರಾಫಿಕ್ ಇರಬಹುದು, ಅಥವಾ ಅದಕ್ಕೆ ಒಬ್ಬ ಹೀರೋನ್ ಹಾಕೊಳ್ಳುವಂಥ ಡ್ರೆಸ್ ಇರ್ಬೋದು, ಕ್ಯಾಪ್ ಇರಬಹುದು, ಪ್ರತಿಯೊಂದನ್ನು ಕೂಡ ಯೋಚನೆ ಮಾಡಿ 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 ಪೇರ್ಸಿಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಅದೆಲ್ಲವೂ ಕೂಡ ನ್ಯಾಚುರಲ್ ಅಂತ ಕಾಣುತ್ತೆ, ಅದೆಲ್ಲವೂ ಕೂಡ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಸೊ ಹಾಗೆ ನನಗೆ ಈ ಸಿನಿಮಾದ ಬಗ್ಗೆ ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ, ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ. ಒಟ್ಟಾರೆಯಾಗಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಆದರೆ ನನಗೆ ನಿನ್ನೆ ನಾನು ಬರ್ತಾ ನಮ್ಮ ಸ್ನೇಹಿತರೊಬ್ಬರು ಸಿಕ್ಕಾಗ ನಾವು ಮಾತಾಡ್ತಿದ್ದೆ, ಈ ಸಿನಿಮಾಗಳೆಲ್ಲ ಓಡ್ತವೇನ್ರಿ ಅಂತ. ನನಗೆ ಒಂದು ನಮ್ಮ ಪ್ರೇಕ್ಷಕರ ಮೇಲೆ, ನಮ್ಮ ಮೇಲೆ ಅಂತ ಅಂದ್ಕೊಳ್ಳಿ, ನಿಮ್ಮ ಮೇಲೆ ಅಥವಾ ನಮ್ಮ ಮೇಲೆ ನಂಗೊಂದು ನಂಬಿಕೆ ಇದೆ. ಅವ್ರಿಗೆ ಒಳ್ಳೆ ಸಿನಿಮಾ, ಒಂದು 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 ಡಬ್ಬಾ ಥರ ಇರುವಂಥ ಕಮರ್ಷಿಯಲ್ ಸಿನಿಮಾನ ಗೆಲ್ಲಿಸ್ಬೋದು, ಫ್ಲೂಕಾಗಿ ಓಕೆ ಗೆಲ್ಲಿಸ್ಬೋದು. ಯಾಕಂದರೆ ಅದನ್ನು ಗೆಲ್ಲಕ್ಕೆ ಏನು ಬೇಕು ಅದನ್ನೆಲ್ಲ ಮಾಡಿರ್ತಾರೆ ಅವರು. ಒಬ್ಬ ಸ್ಟಾರ್ನ ಇಟ್ಕೊಂಡು ಏನು ಮಾಡೋ ಅದು ಗೆಲ್ಲುತ್ತೆ. ಬಟ್ ಒಳಗೊಳಗೆ ಗೊತ್ತಿರುತ್ತೆ ಇದೇನು ಅಂತ ಒಳ್ಳೆ ಸಿನಿಮಾ ಅಲ್ಲ ಅಂಥೇಳಿ. ಅಂಥ ಸಿನಿಮಾಗಳನ್ನ ಬದಿಗೆ ಸರಿಸ್ಬೋಣ. ಆದರೆ ಇದು ಇದೆಯಲ್ಲ, ಇದು ನಿಜವಾಗ್ಲೂ ಒಳ್ಳೆ ಸಿನಿಮಾ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಇದನ್ನು ಕೂಡ ನನಗೆ ಅದನ್ನು ಫೇಕಾಗಿ ಗೆಲ್ಲಿಸಿರುವಂಥ ಪ್ರೇಕ್ಷಕ ಇದನ್ನು ನಿಜವಾಗೂ ಗೆಲ್ಲಿಸ್ತಾನೆ ಅಂತ ನನಗನ್ಸುತ್ತೆ. ನಿಜವಾಗಿ ಗೆಲ್ಸೋದಂದರೆ 100 ಕ್ರೋರ್ ಮಾಡಿಬಿಡುತ್ತೆ ಅಂತ ನಾನು ಅನ್ನಲ್ಲ. ಬಟ್ ಇದಕ್ಕೇನು ಆ ಪ್ರೀತಿ ದಕ್ಕಬೇಕಾಗಿದೆ, ಇದಕ್ಕೇನು ಆ ಕ್ರೌಡ್ ಸಿಗಬೇಕಾಗಿದೆ, ಇದಕ್ಕೆ ಏನು ಆ ಮಲ್ಟಿಪ್ಲೆಕ್ಸಲ್ಲಿ ಮತ್ತು ಬೇರೆ ಬೇರೆ ಸ್ಕ್ರೀನ್ಗಳಲ್ಲಿ ಜನ ಹೋಗಬೇಕಾಗಿದೆ, ಅದು ಹೋಗುತ್ತೆ ಅಂತ ನನಗನ್ಸುತ್ತೆ. Because ಹೊರಗಡೆ ಬಂದಂಥ ಯಾವ ವ್ಯಕ್ತಿ ಕೂಡ ಈ ಸಿನಿಮಾದ ಬಗ್ಗೆ ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ ಅಂತ ನನಗನ್ಸುತ್ತೆ. ಕೆಲವೊಬ್ಬರಿಗೆ ಬಹುಶಃ ಬೋರಿಂಗ್ ಅನಿಸ್ಬೋದು, ಲ್ಯಾಗ್ ಅಂತ ಅನಿಸ್ಬೋದು. ಬಟ್ 100% ಇದು ಬೋರಿಂಗೂ ಇಲ್ಲ, ಲ್ಯಾಗೂ ಇಲ್ಲ. ಕೆಲವೊಬ್ರಿಗೆ ಅರ್ಥ ಆಗಲ್ಲ ಬೋರಿಂಗ್ ಅಂದ್ರೇನು, ಲ್ಯಾಗ್ ಅಂದ್ರೇನು, ಅಥವಾ ಸ್ಲೋ ಪೇಸ್ಡ್ ಅಂದ್ರೆ ಅನ್ನೋದು ಕೆಲವೊಬ್ರಿಗೆ ಗೊತ್ತಾಗಲ್ಲ. ಒಂದು ಕಮರ್ಷಿಯಲ್ ಸಿನಿಮಾ ಕೂಡ ಎಲ್ಲ ಇದ್ದು ಕೂಡ ಬೋರ್ ಆಗ್ಬೋದು. ಕೆಲವೊಂದು ಹಳ್ಳಿನಲ್ಲೇ ನಡೆಯುವಂಥ ಒಂದು ಸಣ್ಣ ಹುಡುಗನ ಸ್ಕೂಲ್ಗೆ ಹೋಗುವಂಥ ಕಥೆ, ಏನೂ ಕಮರ್ಷಿಯಲ್ ಎಲಿಮೆಂಟ್ ಇಲ್ದಿರುವಂಥ ಕಥೆ ಕೂಡ ತುಂಬ ಫಾಸ್ಟಾಗಿ ಹೋಗ್ಬೋದು. So it all depends on the screenplay. So ಅದು ಭಾಳಷ್ಟು ಜನರಿಗೆ ಅರ್ಥ ಆಗಲ್ಲ. ಇಂಥ ಸಿನಿಮಾಗಳು ಕೆಲವೊಬ್ಬರು ಸ್ಲೋ ಇದೆ ಅಂತ ಅಂದ್ಬಿಡ್ತಾರೆ. It's not slow, it's not at all slow, it's not at all lagging, it's not at all boring. ಎಲ್ಲೂ ಕೂಡ ಒಂದು ಕ್ಷಣ ಕೂಡ ನೀವು ಬೋರ್ ಆಗಲ್ಲ ಸಿನಿಮಾ. ಅಂಥ ಒಂದು ಸಿನಿಮಾನ ಅದಕ್ಕೆ ಮತ್ತೆ ಈ ರಕ್ಷಿತ್ ಅವ್ರ ಬಗ್ಗೆ ಇಲ್ಲಿ ಹೇಳಬೇಕು. ರಕ್ಷಿತ್ ಮತ್ತು ಇನ್ನೊಬ್ಬ ಪ್ರೊಡ್ಯೂಸರ್ ಗುಪ್ತಾ ಅಂಥವ್ರ ಬಗ್ಗೆ ನಾವು ಇಲ್ಲಿ ಹೇಳಲೇಬೇಕು. ಯಾಕೆಂತಂದರೆ ಇಂಥದ್ದನ್ನು ಈ ಟೈಮಲ್ಲಿ ಇಂಥ ಸಿನಿಮಾಗಳಿಗೆ ಒಂದು ಸಪೋರ್ಟಾಗಿ ನಿಂತ್ಕೋತೀನಿ ನೀವು ಮಾಡಿ ಅಂತ ಅನ್ನೋದಿದೆಯಲ್ಲ, ಅದು ಭಾಳ ಒಂದು ಧೈರ್ಯದ ಕೆಲಸ. ಯಾಕಂದರೆ ಎಲ್ಲ ಗೆಲ್ಲಕ್ಕೆ ಏನು ಬೇಕ್ರಿ ಅದು ಮಾಡ್ರಿ ಅಂತ ಹೇಳುವಂಥ ಪ್ರೊಡ್ಯೂಸರ್ಗಳೇ ಜಾಸ್ತಿ ಇರ್ತಾರೆ. ಇಂಥದ್ರಲ್ಲಿ ನೀವು ಇದೇನು ಚೆನ್ನಾಗಿದೆ ಇದು ಮಾಡಿ, ಇದು ನಾನು ನಿಂತ್ಕೋತೀನಿ ಅನ್ನೋದೆಲ್ಲ ಅದು ತುಂಬ ಒಳ್ಳೆ ಪಾಯಿಂಟ್ ಅದು. ಅದ್ರ ಜೊತೆಗೆ ಈ ಸಿನಿಮಾದಲ್ಲಿ ಕೊನೆಗೊಂದು ಮ್ಯಾಚ್ ಬರುತ್ತೆ, ಅದು ಒಂದು ಫುಟ್ಬಾಲ್ ಮ್ಯಾಚ್. ಅದು ಗೋವಾದಲ್ಲಿ ನಡೆಯೋ ಫುಟ್ಬಾಲ್ ಮ್ಯಾಚ್. ಅದನ್ನು ಹೇಳ್ತಾ ಇದ್ದೀನಿ ನಿಮಗೆ. ಗೋವಾದಲ್ಲಿ ನಡೆಯುವಂಥ ಫುಟ್ಬಾಲ್ ಮ್ಯಾಚ್, ಅದಕ್ಕೆ ಏನು ಬೇಕೋ ಅದನ್ನು ಕೊಟ್ಟಿದ್ದಾರೆ. ಬಹುಶಃ ಬೇರೆ ಯಾರಾದರೂ ಆಗಿದ್ದರೆ ಇದನ್ನು ಹೆಂಗೆ ಕಟ್ ಡೌನ್ ಮಾಡೋದು, ಗೋವಾದಲ್ಲಿರೋದನ್ನು ಬೆಂಗಳೂರಿಗೆ ಹೆಂಗೆ ತರೋದು, ಫುಟ್ಬಾಲ್ ಇರೋದನ್ನು ಗಿಲಿದಾಂಡು ಹೆಂಗೆ ಮಾಡೋದು, ಜನ ಇಷ್ಟಿರೋದನ್ನು ಇಷ್ಟು ಹೆಂಗೆ ಮಾಡೋದು, ಇದೆಲ್ಲ ಯೋಚನೆ ಮಾಡ್ತಿದ್ರು. ಯಾಕೆಂದರೆ ಅಫ್ಕೋರ್ಸ್ ಅದು ತುಂಬ ಇಂಪಾರ್ಟೆಂಟ್ ಸೀನ್, ಅದು ತುಂಬ ಇಂಪಾರ್ಟೆಂಟ್ ಆಗಿದೆ ಅದು. ಬಟ್ ಅದನ್ನು ಕೂಡ ಅದಕ್ಕೆ ನ್ಯಾಯ ಒದಗಿಸೋಕ್ಕೆ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಇಲ್ಲಿ ಅದು ಏನು ಬೇಕೋ ಅದನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಇಂಥ ಸಿನಿಮಾಗಳಲ್ಲಿ ಹೇಳ್ತಾ ಇರೋದು ನಾನು, ಕಮರ್ಷಿಯಲ್ ಸಿನಿಮಾಗಳಲ್ಲಿ ಎಲ್ಲರೂ ಸ್ಪೆಂಡ್ ಮಾಡ್ತಾರೆ. ಇದು that doesn't mean ಇದು ಕಮರ್ಷಿಯಲ್ ಸಿನಿಮಾ ಅಂತ ಅಲ್ಲ ಅಂತಲ್ಲ, ಇದು ಕಮರ್ಷಿಯಲ್ ಸಿನಿಮಾನೇ 100%. ಇದು ಆರ್ಟ್ ಸಿನಿಮಾ ಥರದ್ದು ಆ ಥರದ್ದಲ್ಲ. ಈ ಕಮರ್ಷಿಯಲ್ಲು ಆರ್ಟ್ ಸಿನಿಮಾ ಅನ್ನೋದ್ರ ಬಗ್ಗೆ ಯಾವಾಗ ಒಂದ್ಸಲ ಚರ್ಚೆ ಮಾಡೋಣ ನಾವು. ಅಂದರೆ ಎಲ್ಲ ಜನ ನೋಡುವಂಥ, ಇಷ್ಟಪಡುವಂಥ, ಎಂಜಾಯ್ ಮಾಡುವಂಥ, ಕಣ್ಣಲ್ಲಿ ನೀರು ಬರಿಸುವಂಥ, ನಗು ಬರಿಸುವಂಥ, ಒಂದು ಖುಷಿ ಕೊಡುವಂಥ ಸಿನಿಮಾನೇ ಇದು. ಹೀಗಾಗಿ ಇದು ಪ್ಯೂರ್ ಕಮರ್ಷಿಯಲ್ ಲವ್ ಸ್ಟೋರಿನೇ. ಆದರೆ ಅದನ್ನು ತುಂಬ ಜೆನ್ಯೂನಾಗಿ ಕಟ್ಕೊಟ್ಟಿದ್ದಾರೆ, ಅದನ್ನು ತುಂಬ ಸೃಜನಶೀಲತೆ ಅಂದರೆ ತುಂಬ ಕ್ರಿಯೇಟಿವಾಗಿ ಕಟ್ಕೊಟ್ಟಿದ್ದಾರೆ, ಅದನ್ನು ತುಂಬ ಮನಸ್ಫೂರ್ತಿಯಾಗಿ ಕಟ್ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ನೀವೇನೇ ಬ್ಯೂಟಿಫುಲ್ ಫ್ರೇಮ್ಗಳನ್ನ ಇಡ್ಬೋದು, ಬ್ಯೂಟಿಫುಲ್ ನೀವು ಲೋಟಗಳನ್ನ, ಬ್ಯೂಟಿಫುಲ್ ಹೂವುಗಳನ್ನ ಇಡ್ಬೋದು, ಬ್ಯೂಟಿಫುಲ್ ಏನೇನೋ ಮಾಡ್ಬೋದು, ನೀವು ಕಲರ್ ಕಲರ್ ಮಾಡ್ಬೋದು. ಬಟ್ ಒಳಗಡೆ ಆತ್ಮ ಇಲ್ಲಾಂದರೆ ಜನರಿಗೆ ಗೊತ್ತಾಗ್ಬಿಡುತ್ತೆ ಎಲ್ಲ ಫೇಕ್ ಇದು ಅಂಥೇಳಿ. ಬಟ್ ಇಲ್ಲಿ ಅದು ಅನ್ಸಲ್ಲ, ಇಲ್ಲೆಲ್ಲ ಬ್ಯೂಟಿಫುಲ್ ಆಗಿದೆ, ಒಳಗಡೆ ಇರುವಂಥ ಮನಸ್ಸು ಕೂಡ ಬ್ಯೂಟಿಫುಲ್ ಆಗಿದೆ ಅಂತ ಅನ್ಸುತ್ತೆ. ಅಂದರೆ ಕಥೆಯ ಒಳಗಡೆ ಒಂದು ಮನಸ್ಸು ಅಥವಾ ಆತ್ಮ ಅಂತಲ್ಲ, ಅದು ಕೂಡ ತುಂಬ ಚೆಂದ ಇದೆ ಅಂತ ಅನ್ಸುತ್ತೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನನಗೆ ಒಂದು ಅನಿಸಿದ್ದು, ಈ ವಾಟ್ಸಪ್ ಜಗತ್ತಲ್ಲಿ ಹೆಂಗೆ ಈ ಥರ ಸಾಧ್ಯ ಆಗುತ್ತೆ ಅಂಥೇಳಿ ಅನ್ನೋದು ಒಂದು ಕಾಡುತ್ತೆ. ಬಹುಶಃ ಸ್ವಲ್ಪ ಹಿಂದೆ ಅಂತ ಈ ಸಿನಿಮಾ ಸ್ವಲ್ಪ ಒಂದಷ್ಟು ವರ್ಷಗಳ ಹಿಂದೆ ಇನ್ನೂ ಸ್ಮಾರ್ಟ್ಫೋನ್ ಬರೆದಿರುವಂಥ ಟೈಮ್ ಏನಾದ್ರು ಇಲ್ಲ, ಆ ಸ್ಮಾರ್ಟ್ಫೋನ್ ಕೂಡ ಕಾಣುತ್ತೆ ಅಲ್ಲಿ ಒಂದು ಮೀಟಿಂಗಲ್ಲಿ ಕಾಣುತ್ತೆ. ಸೊ ಅಂಥ ಜಗತ್ತಲ್ಲಿ ಸೆಟ್ ಆಗಿರುವಂಥ ಸ್ಟೋರಿ ಅನಿಸುತ್ತೆ. ಯಾಕಂದರೆ ಈ ಒಂದು ಹುಡುಗಿ ಎಲ್ಲಿ ಹೋಗಿದ್ದಾಳೆ ಅಂತ ಅನ್ನೋದು ಹುಡುಕೋದು ಈಸಿ ಆಗ್ಬಿಟ್ಟಿದೆ ಎಲ್ಲೋ ಒಂದು ಕಡೆ. ಆ ಥರದ ಒಂದಷ್ಟು ಪ್ರಾಕ್ಟಿಕಲ್ ಸೊಲ್ಯೂಷನ್ಸ್ ಏನಿದ್ವಲ್ಲ ಅದನ್ನು ಹೀರೋ ಮಾಡೋಕ್ಕೆ ಹೋಗಲ್ಲ ಅಥವಾ ಮಾಡಿಸಿಲ್ಲ. ಸೊ ಅದು ಅಂದರೆ ಅಂಥ ಒಂದಷ್ಟು ಲಾಜಿಕಲ್ ಪ್ರಶ್ನೆಗಳನ್ನ ನಾವು ಸೈಡಿಗಿಟ್ಟು ನೋಡಿದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ, ಮನಸ್ಸಿಗೆ ಹತ್ತಿರ ಆಗುವಂಥ ಸಿನಿಮಾನ ಮಾಡಿದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗಲಿ ಮತ್ತು ಇದನ್ನು ಜನ ನೋಡೋ ಥರ ಆಗಲಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಸಿನಿಮಾ ನೋಡಿದರೆ ನಿಮಗೆ ಏನು ಅನ್ನಿಸ್ತು ನಾನು ದಯವಿಟ್ಟು ತಿಳಿಸಿ. ನಾನು ಹೇಳಿದ್ದು ನಿಮಗೆ ಸರಿ ಅನಿಸಿಲ್ಲ ಅಂದರೆ ಯಾಕೆ ಅಂತ ಹೇಳಿ ಬರೀರಿ. ಇಲ್ಲ ಅದು ಚೆನ್ನಾಗಿಲ್ಲ ಅಂತ ನಿಮಗೆ ಅನಿಸಿದ್ರೆ ಅಕಸ್ಮಾತ್, ಅಥವಾ ಚೆನ್ನಾಗಿದೆ ಅಂತ ಅನಿಸಿದರೆ, ಸಿನಿಮಾ ಚೆನ್ನಾಗಿದೆ ಅನಿಸಿದರೆ ಅದನ್ನು ಕೂಡ ಬರೀರಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ರಿವ್ಯೂ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ GaurishAkki Studio, ನೋಡ್ತಾರೆ ಒಳ್ಳೆ ಫಿಲ್ಮ್ಗಳನ್ನ. ನಮಸ್ಕಾರ.